Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಮಗಳು ಇವತ್ತು ಸಂಡೇ, ನನ್ನ ಮಗಳು ಏನೋ ಮಾಡಿದ್ದಾಳೆ, ತೋರಿಸ್ತೀನಿ ಬನ್ನಿ. ನನಗೆ ಬಿರಿಯಾನಿ ತಿನ್ನಬೇಕು ಅನಿಸ್ತು, ಅದಕ್ಕೆ ಇವಾಗ ಬಿರಿಯಾನಿ ಆರ್ಡ್ರ್ ಮಾಡಿದ್ದೀನಿ. ಅವಳು ಬಿರಿಯಾನಿ ಬೇಡ, ನಾನೇನೋ ಮಾಡ್ಕೊತೀನಿ ಅಂತ ಮಾಡವಳಂತೆ. ಏನು ಮಾಡವಳೋ ಗೊತ್ತಿಲ್ಲ, ನೋಡ್ತೀನಿ ಇವಾಗ. ನಿಮಗೇನು ಹಂಗೆ ತೋರಿಸ್ತೀನಿ. ನನಗೇನು ನನ್ನ ಮಗನಿಗೆ ಬಿರಿಯಾನಿ ಆರ್ಡ್ರ್ ಮಾಡಿದ್ದೀನಿ. ಅದು ಇನ್ನೇನು 10 ಮಿನಿಟ್ಸ್ ಇವಾಗ ಬರುತ್ತೆ. ಅನ್ನ ಮಾಡು ಅಂತ ಹೇಳ್ದೆ, ಅನ್ನ ಮಾಡಿ ಏನು ಮಾಡವಳೆ ಅಂತ ನೋಡೋಣ ಬನ್ನಿ ಇವಾಗ. ಪನ್ನೀರ್ ಗ್ರೇವಿ ಅವತ್ತು ಕಲರ್ ಇಲ್ಲ, ಟೊಮಾಟೊ ಜಾಸ್ತಿ. ಏನೇ ಬಿರಿಯಾನಿ ಸ್ಮೆಲ್ ಬರ್ತೈತೆ? ಏನೇ ಬಿರಿಯಾನಿ ಸ್ಮೆಲ್ ಬರ್ತೈತೆ. ಶಿವರಾಜ್ ಕುಮಾರ್ ಆಗಿದ್ದಾಳೆ ನೋಡಿ ಫ್ರೆಂಡ್ಸ್. ಈ ಥರ ಶಿವರಾಜ್ ಕುಮಾರ್ ಯಾವುದೋ ಪಿಕ್ಚರಲ್ಲಿ ಹಾಕೊಂಡಿದ್ನಂತ, ಅದು ನೋಡಿ ತಿರ್ಗು, ಅದನ್ನ ನೋಡಿ ಆ ಥರ ಹಾಕೊಂಡವಳೆ. ಜುಟ್ಗಳು ಜುಟ್ಟು. ಫಸ್ಟ್ ಬಿರಿಯಾನಿ ತರಿಸ್ತೀನಿ ಅಂತ ಹೇಳಿದೆ, ಆಮೇಲೆ ಬಿರಿಯಾನಿ ತಿನ್ನಲ್ಲ ಅಂತ ಹೇಳಿದ್ಲು. ಸರಿ ಬೇಡ ಅಂತ ಅನ್ನ ಟೊಮಟೊ ಗೊಜ್ಜು ಮಾಡು ಅಂತ ಹೇಳಿದೆ. ಆಮೇಲೆ ತಿರ್ಗಾ ಅವಳು ತಿಂದಿಲ್ಲ ಅಂದರೆ ನಾವು ತಿನ್ಬೋದಲ್ಲ ಅಂತ ತರಿಸ್ದೆ, ಆರ್ಡ್ರು ಮಾಡಿದೆ. ಇವಾಗ ನನಗೆ ಬಿರಿಯಾನಿ ಬೇಡ ಅಂತ ಏನೋ ಪನ್ನೀರ್ದು ಮಾಡ್ಕೊಂಡವಳೆ. ಚೆನ್ನಾಗಿ ಗಮ್ಮಂತೈತೆ, ಸೇಮ್ ಬಿರಿಯಾನಿ ಥರನೇ ಗಮ್ಮಂತೈತೆ. ಆಮೇಲೆ ದಾಳಿಂಬೆ ಹಣ್ಣು ಬೇರೆ ಸುಳ್ದಿಟ್ಟವಳೆ ನೋಡಿ, ಇಷ್ಟೊಂದು ದಾಳಿಂಬೆ ಹಣ್ಣು, ಇಷ್ಟೊಂದು ದಾಳಿ. ಏ ಫ್ರಿಜ್ಗಾದ್ರೂ ಇಕ್ಕೆ ಒಂದು ಟಿಫನ್ ಬಾಕ್ಸ್ಗೆ ಹಾಕಿ, ಇಷ್ಟೊಂದು ತಿನ್ನಕ್ಕಾಗಲ್ಲ.
ಟಿಫನ್ ಬಾಕ್ಸ್ ಇಲ್ಲ, ತಟ್ಟೆಲಿ.
ಐತೆ, ಹೋಗು ಹಾಕು. ಇಷ್ಟೊಂದು ದಾಳಿಂಬೆ ಹಣ್ಣೆಲ್ಲ ಸುಳ್ದಿಕ್ಕವಳೆ, ಅದನ್ನು ಒಂದು ಟಿಫನ್ ಬಾಕ್ಸ್ಗೆ ಹಾಕಿಕ್ಬೇಕು. ಇವಾಗ ಬಿರಿಯಾನಿ ಬರುತ್ತೆ 10 ಮಿನಿಟ್ಸಲ್ಲಿ. ತಂದೂರಿ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ. ತಂದೂರಿ ಅವಳಿಗೆ ಬೇಡವಂತೆ, ಅವಳಿಗೆ ಬಿರಿಯಾನಿ ಇಲ್ಲ, ಅವಳಿಗೆ ಕಸ್ಟರ್ಡ್, ಫ್ರೂಟ್ ಕಸ್ಟರ್ಡ್ ಮಾಡಿದ್ದೀನಿ ಅವಳಿಗೆ. ಯಾಕೆಂದರೆ ಅನ್ನನೂ ಪನ್ನೀರ್ ಗ್ರೇವಿ ಮಾಡ್ಕೊಂಡವಳೆ, ಅದನ್ನು ತಿಂತಾಳಲ್ಲ, ಆಮೇಲೆ ತಿನ್ನೋಕ್ಕೆ ಕಸ್ಟರ್ಡ್ ಸಖತ್ತಾಗಿರ್ತೈತೆ. ಫ್ರೂಟ್ ಕಸ್ಟರ್ಡ್ ಮನೆಯಲ್ಲಿ ಮಾಡ್ಬೋದು, ಕಸ್ಟರ್ಡ್ ಪುಡಿ ಎಲ್ಲ ಐತೆ, ಆದರೆ ಅಲ್ಲಿ ಹೋಟ್ಲಲ್ಲಿ ಚೆನ್ನಾಗಿರುತ್ತೆ. ಬರೋ ಇನ್ನು 10 ಮಿನಿಟ್ಸ್. ಕಿವಿ ಕೇಳಿಸ್ತಾ?
ಏನು ಕರಿತೀಯಮ್ಮ ನೀನು?
10 ಮಿನಿಟ್ಸ್.
ಹಿಂಗೆ ಅಂದು ರೋಡಲ್ಲಿ ನಿಲ್ಸಿರೋದು.
ಅಲ್ಲೇ ನಿಂತ್ಕೋ ಹೋಗಿ ಕಾಯ್ಕೊಂಡು. ಫೋನ್ ಮಾಡಂಗಿರಲ್ಲ, ಹಂಗೆ ಬೇಗ ಇಸ್ಕೊಂಬರ್ಬೋದಲ್ಲ. ತಲೆಗೆ ಚೆನ್ನಾಗಿ ಇವತ್ತು ಎಣ್ಣೆ ಹಾಕಿದ್ದೀನಿ, ಹರಳೆಣ್ಣೆನೂ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಇವತ್ತು ಸಖತ್ತಾಗಿ. ಹಾಕೋವಾಗ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ಒಂದು ವಿಡಿಯೋ ಎಕ್ಸ್ಪೋರ್ಟ್ಗೆ ಇಕ್ಕಿದ್ದೆ, ಅದಕ್ಕೆ ಮಾಡೋಕ್ಕಾಗಿಲ್ಲ.
ಎಷ್ಟೊಂದು ಹರಳೆಣ್ಣೆ, ಕಣ್ಣು ತುಂಬ ಉರಿ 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 ಕಣ್ಣು. ನಾನು ತಗೊಂಡಿದ್ದು ವಾಚ್ ನನಗೆ ಸೋನಾಟೋ ಸ್ಮಾರ್ಟ್ ವಾಚ್ ಇದೆ, ಇದೂ ಇರಲಿ ಅಂತ ತಗೊಂಡಿದ್ದೀನಿ. ಕಣ್ಣು ಫುಲ್ಲು ಉರಿ, ಅದಕ್ಕೆ ಹರಳೆಣ್ಣೆ ಹಾಕ್ತಾಯಿದ್ದೀನಿ. ಮೊನ್ನೆನೂ ಹರಳೆಣ್ಣೆನೇ ಹಾಕಿ ಒಂದಿನ ಬಿಟ್ಟು ಸ್ನಾನ ಮಾಡಿದೆ. ಇವತ್ತು ತಿರ್ಗಾ ಹರಳೆಣ್ಣೆ ಹಾಕಿದ್ದೀನಿ. ಇವತ್ತು ಸಂಡೇನ ಅಲ್ಲ ಫ್ರೆಂಡ್ಸ್, ಇವತ್ತು ಸಾಟರ್ಡೆ. ಈ ಸ್ಯಾಟರ್ಡೆ ನಾನು ಅವಾಗೆ ಸಂಡೇ ಅಂತ ಹೇಳ್ದೆ, ನೀವು ಯಾರಿಗೂ ಕೇಳಿಸ್ಲಿಲ್ವಾ? ನೋಡಿ, ನಾನು ಸಂಡೇ ಅಂತ ಹೇಳಿದ್ರು ಇವ್ರಿಗೆ ಗೊತ್ತು, ಸುಮ್ಮನೆ ಅವ್ರು ಸಂಡೇ ಅಲ್ಲ ಸಾಟರ್ಡೆ ಅಂತ ಹೇಳ್ಬೇಕು ತಾನೇ. ನಾನು ಅದೇ ಅನ್ಕೊತಾ ಇದ್ದೀನಿ, ನಾಳೆ ರಜಾ ಅಲ್ವಾ ಅಂತ. ಇವತ್ತು ನನ್ನ ಮಗಳು ಕಾಲೇಜ್ಗೆ ಹೋಗಿಲ್ಲ, ಕಾಲೇಜ್ ಬಂಕ್ ಮಾಡವಳು ಇವತ್ತಲ್ವಾ? ಅಲ್ವಾ? ಚೆನ್ನಾಗಿ ಕಾಣಿಸ್ತಾ ಇತ್ತು ಚಿಂಟು ಹೇರ್ ಸ್ಟೈಲ್ ನಿನ್ನ ಮೂತಿಗೆ. ಹೌದು ಫ್ರೆಂಡ್ಸ್, ಅವಳು ಮೂತಿಗೆ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾವಳೆ. ಬ್ಯಾಕ್ ಕ್ಯಾಮ್ರಾದ ತೋರ್ಸು ತೋರ್ಸು, ನಿನ್ನ ಮಖ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹೇರ್ ಸ್ಟೈಲ್ ಒಂಥರ. ನಾಳೆ ಹಿಂಗೆ ಹಾಕೊಂಡು ಕಾಲೇಜ್ಗೆ ಸಣ್ಣ ಯಾವತ್ತು ಮಂಡೆ. ಹಾಂ, ಮಂಡೆ ಈ ಥರ ಹಾಕಂತ್ಯಾ? ಚೆನ್ನಾಗೈತ್ ಕಣೆ ಮೇಲ್ಗಡೆ ಜುಟ್ಟು.
ಕಲರ್ ಡ್ರೆಸ್, ಕಲರ್ ಡ್ರೆಸ್ ಬಿಟ್ಟು.
ನಾನೊಂದು ಹೊಸ ಜಡೆ ಕಂಡಿಡ್ದಿದ್ದೀನಿ, ಅದನ್ನ ಹಾಕ್ತೀನಿ ಮಂಡೆ.
ನೀನು ಮುಂದಕ್ಕೆ ಹಾಕೋ, ನನ್ನ ಕೂದಲು ಬರಬೇಡ.
ಚೆನ್ನಾಗೈತೆ ಕಣೆ ಜಡೆ, ನಾನು ನೋಡಿದ್ದೀನಿ ಯಾವ ಥರ ಹಾಕೋದು ಅಂತ.
ಹ್ಞೂ, ಬೇಡ.
ಅದನ್ನ ಹಾಕಣ,
ಹ್ಞೂ.
ಬ್ಯಾಡ್ದಿದ್ರೆ ಬಿಡು, ಬ್ಯಾಡವಂತೆ ಫ್ರೆಂಡ್ಸ್. ನಾನು ಒಂದು ಜಡೆ ಯಾವುದ್ಯಾವುದೋ ಜಡೆ ಹಾಕಬೇಕು ಅಂತ ಟ್ರೈ ಮಾಡೋಣ ಅಂತಂದರೆ ಹಾಕಿಸ್ಕೊಳೋದೇ ಇಲ್ಲ. ಬಟ್ಟೆ ಒಗ್ದಾಕವನೇ ನನ್ನ ಮಗ. ಇವತ್ತು ಮಿಷಿನ್ಗೆ ಹಾಕಿಲ್ಲ, ಕೈಯಲ್ಲಿ ಒಗ್ದವನೆ. ಅವ್ರ ಅಪ್ಪನ ಬಟ್ಟೆ ಎಲ್ಲ ಕೈಯಲ್ಲಿ ಒಗ್ಕೊಡ್ತಾನೆ. ಏನಾದರೂ ಒಂದು ಜಡೆ ಹೊಸಾದು ಹೊಸಾದು ಕಂಡಿಡಿಯನ್ನ ಹಾಕಿ ಅಂತಂದರೆ ಬರೋದೇ ಇಲ್ಲ ಹಾಕ್ಸ್ಕೊಳಕ್ಕೆ. ನಾಳೆ ಒಂದು ಇವತ್ತೇ ಒಂದು ಹಾಕ್ತೀನಿ ಬಾ, ಟ್ರೈಯಲ್ಲಿ ನೋಡೋಣ ಹೆಂಗೆ ಬತ್ತೈತೆ ಅಂತ. ಸಖತ್ತಾಗಿರ್ತೈತೆ ಚಿಂಟು.
ನಾನು ಬರಲ್ಲ.
ನನಗೆ ನಾನು ಹಾಕೋಣಕ್ಕಾಗಲ್ಲ, ಇವಳಿಗೆ ಹಾಕನ್ನ ಅಂದರೆ ಇವಳು ಬರಲ್ಲ. ಹೆಂಗೆ ಜಡೆ ಹಾಕೋದು ಕಲಿಯೋದು ನಾನು?
ಟೋಕನ್ ಕೊಡ್ಬೇಕಾ?
ಓಕೆ ಫ್ರೆಂಡ್ಸ್, ಇವಾಗ ಬಿರಿಯಾನಿ ಬತ್ತೈತೆ, ಬಂದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಬಿರಿಯಾನಿ ಬಂತು. ತಂದೂರಿ ಬಿರಿಯಾನಿ, ಬಟರ್ ಚಿಕನ್ನು, ಬಟರ್ ನಾನು, ಕಸ್ಟರ್ಡ್ ಇಲ್ಲಿದೆ ನೋಡಿ. ಇದು ಪೆಪ್ಪರ್ ಚಿಕನ್, ನನ್ನ ಮಗಳದ್ದು ಅದು ಊಟ.
ಇವಾಗ ತಿನ್ನೋಣ, ಸಖತ್ತಾಗಿರ್ತೈತಿ ಇದು ತಂದೂರಿ ಬಿರಿಯಾನಿ. ಹ್ಞೂ, ಪೆಪ್ಪರ್ ಚಿಕನ್ ಹಂಗೆ ಹಿಡಿಯ.
ಬೇಡ.
ಪೆಪ್ಪರ್ ಚಿಕನ್ ಇಡೀ ತಿರ್ಗಾ ಎಲ್ಲಿ ತೋರಿಸ್ತೀವಿ?
ಹ್ಞೂ.
ಹಾಂ.
ತಿರುಗಿ ತೋರಿಸಲ್ವಾ?
ಯಾವಾಗೂ ತೋರಿಸೋದು, ಯಾವಾಗ ತೋರಿಸೋದು, ತೋರಿಸ್ತಾ.
ಇದು ತೋರಿಸ್ಕೊತೀನಿ.
ಓಕೆ ಫ್ರೆಂಡ್ಸ್, ಊಟ ಮಾಡಿಬಿಟ್ಟು ಸಿಗ್ತೀನಿ. ಫುಲ್ ಭರ್ಜರಿ ಊಟ.